ನಾನು ಗೊತ್ತಾನೆ. ಅದೇ ಆನೆ ಕಾಣಿಸ್ತಿದ್ಯಾ? ಇದೇ ನೋಡು.
ಹೇಳಿದ್ದೀನಿ, ಅದು ಇಲ್ಲಿ ನೀವು ಬೇರ್ ಮಾಡ್ಸಿ ಸ್ವಲ್ಪ ಇದು ಮಾಡ್ಕೊಳ್ಳಿ, ನಾನು ಆಗ್ದಾನ ಟೈಟ್ ಮಾಡ್ಬೇಕಾಗ್ತದೆ.
ಅರೆ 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 ಇಲ್ಲಕ್ಕಿಲ್ಲಕ್ಕೆಲ್ಲ ಬರದೆ. ಅರೆ ನಿನ್ನ ಯಾವ್ದಾನೆ. ಅರೆ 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 ನೀವೇ ಎಳೆಯೋದದು ಬರೋದನೆ ಎಲ್ಲ ನೀವೇ ಎಳಿತಾರದ ಇದು ಬರ್ತಾರದ ಬರ್ತಾರದ ಅದಕ್ಕೆ ಮಡಾಗ ಬವಡೆಗೆ ಅಲ್ಲಕ್ಕೆ ಹಿಂಗೆ ಬರಕಾಯ್ತು ಕುಳ್ಳ. ಏ ಕುಳ್ಳ ನೋಡಿ, ಇದ್ರಲ್ಲಿ ಹಿಂಗೆ ಹೋಗಿ ಆ ಕಡೆ ನಿಲ್ಸಕ್ಕೊಂದು ಆನೆ.
ಅಲ್ಲ ಬಿಡಿ ಬಿಡಿ ಬಿಡಿ, ಅವ್ನು ಅಕ್ಕ ಬೇಗ, ಅಕ್ಕ ಅಕ್ಕ ಬೇಗ.
ಯಾ ಹಾಕಿ ಏನಲ್ಲ, ಹಾಕಿ ಗ್ರೂಪಲ್ಲಿ ನೀನು ಹಾಕಿದೆಯಲ್ಲ. ಹಾಂ
ತಳ್ಸಬೇಡ ತಳ್ಸಬೇಡ ಲೇ ಕುಳ್ಳ.
ನಾನು ಗೊತ್ತಾನೆ. ಅದೇ ಆನೆ ಕಾಣಿಸ್ತಿದ್ಯಾ? ಇದೇ ನೋಡು.
ಹೇಳಿದ್ದೀನಿ, ಅದು ಇಲ್ಲಿ ನೀವು ಬೇರ್ ಮಾಡ್ಸಿ ಸ್ವಲ್ಪ ಇದು ಮಾಡ್ಕೊಳ್ಳಿ, ನಾನು ಆಗ್ದಾನ ಟೈಟ್ ಮಾಡ್ಬೇಕಾಗ್ತದೆ.
ಅರೆ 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 ಇಲ್ಲಕ್ಕಿಲ್ಲಕ್ಕೆಲ್ಲ ಬರದೆ. ಅರೆ ನಿನ್ನ ಯಾವ್ದಾನೆ. ಅರೆ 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 ನೀವೇ ಎಳೆಯೋದದು ಬರೋದನೆ ಎಲ್ಲ ನೀವೇ ಎಳಿತಾರದ ಇದು ಬರ್ತಾರದ ಬರ್ತಾರದ ಅದಕ್ಕೆ ಮಡಾಗ ಬವಡೆಗೆ ಅಲ್ಲಕ್ಕೆ ಹಿಂಗೆ ಬರಕಾಯ್ತು ಕುಳ್ಳ. ಏ ಕುಳ್ಳ ನೋಡಿ, ಇದ್ರಲ್ಲಿ ಹಿಂಗೆ ಹೋಗಿ ಆ ಕಡೆ ನಿಲ್ಸಕ್ಕೊಂದು ಆನೆ.
ಅಲ್ಲ ಬಿಡಿ ಬಿಡಿ ಬಿಡಿ, ಅವ್ನು ಅಕ್ಕ ಬೇಗ, ಅಕ್ಕ ಅಕ್ಕ ಬೇಗ.
ಯಾ ಹಾಕಿ ಏನಲ್ಲ, ಹಾಕಿ ಗ್ರೂಪಲ್ಲಿ ನೀನು ಹಾಕಿದೆಯಲ್ಲ. ಹಾಂ ಹಾಂ.
ತಳ್ಸಬೇಡ ತಳ್ಸಬೇಡ ಲೇ ಕುಳ್ಳ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.